ಇವತ್ತು ವಿಜ್ಞಾನ ದಿನಾಚರಣೆ ಅಂಗವಾಗಿ ನಮ್ಮ ಶಾಲೆಯಲ್ಲಿ ಒಂದು ಮೂರನೇ ತರಗತಿಯಿಂದ ಒಂಬತ್ತನೇ ತರಗತಿ ತನಕ ಇರತಕ್ಕಂಥ ವಿದ್ಯಾರ್ಥಿನಿ ವಿದ್ಯಾರ್ಥಿಯರು ಈ ಒಂದು ಮಾಡೆಲ್ಸ್ನೆಲ್ಲ ತಯಾರು ಮಾಡಿದ್ದಾರೆ ವಿವಿಧ ರೀತಿ- ರೀತಿಯಲ್ಲಿ. ಆ ಮಾಡೆಲ್ಸ್ನಲ್ಲಿ ಎಲ್ಲ ರೀತಿಯಲ್ಲಿ ಸೈನ್ಸ್ ಬಗ್ಗೆ, ಟೆಕ್ನಾಲಜಿ ಬಗ್ಗೆ ಮತ್ತು ಅದರ ಉಪಯೋಗದ ಬಗ್ಗೆ ಎಲ್ಲನೂ, ಇರಿಗೇಷನ್ ಬಗ್ಗೆ, ವ್ಯವಸಾಯದ ಬಗ್ಗೆ ಎಲ್ಲ ತಿಳಿಸಿದ್ದಾರೆ. ಅದನ್ನೆಲ್ಲ ವಿದ್ಯಾರ್ಥಿಗಳಿಗೆಲ್ಲ ತೋರಿಸಿದ್ದಾಯಿತು. ಇದು ಬಂದ್ಬಿಟ್ಟು ಒಂದು ಮ- ಅವು ಪೊಲ್ಯೂಷನ್ ಯಾವ ಥರ ಪೊಲ್ಯೂಷನ್ ಆಗುತ್ತೆ ಅನ್ನೋದಕ್ಕೆ ಒಂದು ಮಾಡೆಲ್ ನಮ್ಮ ಶಾಲೆಯ ಒಂಬತ್ತನೇ ಏಟ್ ಸ್ಟ್ಯಾಂಡರ್ಡ್ ವಿದ್ಯಾರ್ಥಿ ಚೇತನ್ ಮಾಡಿದ್ದಾರೆ ಮತ್ತು ತೇಜಸ್ ಕ ಜೊತೆಗೆ ಮಾಡಿರತಕ್ಕಂಥ ಈ ಮಾಡೆಲ್ ಇದು. ಇದು ಇಂಡಸ್ಟ್ರಿಯಲ್ ಪೊಲ್ಯೂಷನು ಯಾವ ಥರ ನಮ್ಮ ಒಂದು ಈ ಒಂದು ಡೆವಲಪ್ಮೆಂಟ್ನಲ್ಲಿ ನಮಗೆ ಯಾವ ಥರ ಪೊಲ್ಯೂಷನ್ ಯಾವ ಥರ ಇದನ್ನು ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಥರ ಇಲ್ಲಿ ಬಂದ್ಬಿಟ್ಟು ಏರ್ ಪೊಲ್ಯೂಷನ್ ಆಗುತ್ತೆ, ಇಲ್ಲಿ ವಾಟರ್ ಪೊಲ್ಯೂಷನ್ ಆಗುತ್ತೆ, ಮತ್ತು ಈ ರೀತಿಯಲ್ಲಿ ಸೌಂಡ್ ಪೊಲ್ಯೂಷನ್ ಆಗೋ ಚಾನ್ಸಸ್ ಇದ್ದಾವೆ. ಈ ಥರ ಕೆಮಿಕಲ್ ಪೊಲ್ಯೂಷನ್ಸ್ ಅಂತ ಆಗ್ತವೆ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಮಾಡೆಲ್ ಆಗ್ರೋ ಕೆಮಿಕಲ್ ಫ್ಯಾಕ್ಟ್ರಿನೊಂದು ತಯಾರು ಮಾಡಿ ಅದನ್ನು ಇಲ್ಲಿ ತೋರಿಸಿದ್ದಾರೆ. ಅದರ ಪ್ರಭಾವ ನೆಗೆಟಿವ್ ಆಗಬಾರ್ದು ಅಂದರೆ ಗಿಡಗಳು ಬೆಳೆಸಬೇಕು, ಪರ್ಯಾವರಣವನ್ನು ಕಾಪಾಡ್ಕೋಬೇಕು, ಇದಕ್ಕೆ ತಕ್ಕಂಥ ಎಲ್ಲ ಫಿಲ್ಟರಿಂಗ್ ಸಿಸ್ಟಮ್ ಮಾಡಬೇಕು ಅಂತ ಹೇಳ್ಬಿಟ್ಟು ವಿದ್ಯಾರ್ಥಿಗಳೆಲ್ಲ ತಿಳಿಸಿದ್ದಾರೆ. ಆ, ತಿಳಿಸ್ತಾರೆ ಈಗ ನೋಟ್ ಆಗಿದೆ ಇದು. ಓಕೆ, ಅದೆಲ್ಲ ತಿಳಿಸಿದ್ದಾರೆ. ಇದಕ್ಕೂ ಪ್ರತಿಯೊಂದೂ ಈಗ ಏರ್ ಮತ್ತು ಪಾರ್ಟ್ಸ್ ಆಫ್ the body ಪ್ರತಿಯೊಂದು ವಿಷಯದಲ್ಲಿನೂ ಒಂದು ತುಂಬ ಉತ್ತಮವಾದ ಒಂದು ಪ್ರದರ್ಶನ ಮೊದಲನೇ ಸತಿ ಮಾಡಿದ್ದಾರೆ ಚೆನ್ನಾಗಿ ವಿಜ್ಞಾನ ಪ್ರದರ್ಶನ ಅಂಗವಾಗಿ. ಸೊ ಇವತ್ತು ಇವತ್ತು ಕಾರ್ಯಕ್ರಮಕ್ಕೆ ಯಶಸ್ವಿ ಕೊಟ್ಟಿರತಕ್ಕಂಥ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಜೈ ಹಿಂದ್.
Process of taking in and leaving out carbon dioxide is called respiration. The respiratory organ of man is lungs. The air enter the body through the nose.
ಮುಗಿದಿಲ್ಲ.
Air travel air travel down these air travel down this tube and windpipe. The this reaches the lungs.
ಜೋರಾಗಿ
When we breathe the lungs absorb the oxygen from the air. The carbon dioxide, which is not needed to our body, goes out into the air. From the oxygen.
Windpipe and the nose.
Windpipe and the nose.
ಚೆನ್ನಾಗಿ ಹ್ಯೂಮನ್ ಬ್ಲಡ್ ಸಿಸ್ಟಮ್ ಬಗ್ಗೆ ಮತ್ತು ರೆಸ್ಪಿರೇಟರಿ ಸಿಸ್ಟಮ್ ಬಗ್ಗೆ, ಡೈಜೆಸ್ಟಿವ್ ಸಿಸ್ಟಮ್ ಬಗ್ಗೆ ಮಕ್ಕಳು ಮಾಡಿ ಚೆನ್ನಾಗಿ ಅದನ್ನು ಎಕ್ಸ್ಪ್ಲೈನ್ ಮಾಡೋ ಒಂದು ಮಟ್ಟದಲ್ಲಿ ಅವರು ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಬೇರೆ ಕ್ಲಾಸಸ್ನಲ್ಲೂ ಕೂಡ ಎಲ್ಲ ಫೋರ್ತಿಂದ ಹಿಡಿದು ಈವನ್ ಸೆಕೆಂಡ್ ಸ್ಟ್ಯಾಂಡರ್ಡ್ನವ್ರು ಕೂಡ ಮಾಡಿದ್ದಾರೆ. ಅವರು ಮಾಡಿ ಅವರು ಕೂಡ ಆಕ್ಸಿಜನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ದೀಪಶ್ರೀ ಅನ್ನೋರು ಕೂಡ ಮಾಡಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಮಾಡಲ್ಸ್ ಕೂಡ ಸುಮಾರು ಪ್ಲಾಂಟ್ ಸೆಲ್ಸು, ಅನಿಮಲ್ ಸೆಲ್ಸು, ಸುಮಾರು ವಿಷಯಗಳ ಬಗ್ಗೆ ಮತ್ತು ವಾಟರ್ ಪ್ಯೂರಿಫಿಕೇಶನ್, ರೆಸ್ಪಿರೇಟರಿ ಸಿಸ್ಟಮ್ ಬಗ್ಗೆ ಎಲ್ಲದೂ ಕೂಡ ಮಕ್ಕಳು ಮಾಡಿ ಸೈನ್ಸ್ ಮಾಡಲ್ಸ್ನ ಚೆನ್ನಾಗಿ ಮಾಡಿ ನಮ್ಮ ಸಂಜಯ್ ಸರ್ ಹಾಗೂ ಶ್ವೇತಾ ಮೇಡಮು ಮತ್ತು ಅರ್ಪಿತಾ ಮೇಡಮು ಈ ಒಂದು ಪ್ರೋಗ್ರಾಮ್ನಲ್ಲಿ ಚೆನ್ನಾಗಿ ಇನ್ವಾಲ್ವ್ ಆಗಿ ಮಕ್ಕಳ ಕೈಯಿಂದ ಒಂದು ಉತ್ತೇಜನಕಾರಿಯಾಗಿ ಎಲ್ಲ ಥರ ಮಾಡಲ್ಸು, ಅದೇ ರೀತಿ ಚಾರ್ಟ್ಸು ಅವನ್ನೆಲ್ಲ ಮಾಡಿ ಇವತ್ತು ಎಕ್ಸಿಬಿಷನ್ ಥರ ಎಲ್ಲ ಅರೇಂಜ್ ಮಾಡಿದ್ದಾರೆ. Okay, thank you.
Bone. What is bone? Bone is the hard dense connective tissue. It is
ಹ್ಞೂ
it is the internal support to the body. Types of bone: long bone, short bone,
ಬನ್ನಿ sir.
ಹ್ಞೂ ಬನ್ನಿ ಬನ್ನಿ
irregular bone, flat bone.
ಅವ್ರು ಇಷ್ಟೊತ್ತು ಎಲ್ಲ ಹೋಗ class.
Long bone, long bone, femur.
ಬನ್ನಿ Sanjay.
Uh, femur is the largest bone. Short bone, stapes. Uh, there are three types of uh, short bones: lateral cuneiform, intermediate cuneiform, me- medial cuneiform, irregular bone. Uh,
ಇರ್ತಕ್ಕಂಥ ಎಲ್ಲ ಮಕ್ಕಳು ವಿಜ್ಞಾನದ ವಿವಿಧ ಆಕ್ಟಿವಿಟೀಸ್ ಅಂದ್ರೆ ಚಟುವಟಿಕೆಗಳ ಮೂಲಕ ಪ್ರದರ್ಶನ ಮಾಡ್ತಾ ಹಾಗೂ ಪ್ರತಿ ಪ್ರದರ್ಶನಕ್ಕೂ ಅವ್ರು ಎಕ್ಸ್ಪ್ಲೈನ್ ಕೊಡ್ತಾ ಎಲ್ಲ ಮಕ್ಕಳಿಗೂ ಹಾಗೂ ಶಿಕ್ಷಕರಿಗೂ ತಾವು ಮಾಡಿರ್ತಕ್ಕಂಥ ಮಾಡೆಲ್ನ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತೆ ಎಲ್ಲರಲ್ಲೂ ವೈಜ್ಞಾನಿಕ ಮನೋಭಾವನೆ ಹಾಗೂ ಕ್ರಿಯಾಶೀಲತೆ ಇರುತ್ತೆ ಅನ್ನೋದಕ್ಕೆ ಈ ಮಕ್ಕಳು ಮಾಡಿರ್ತಕ್ಕಂಥ ಮಾಡೆಲ್ಸ್ ಎಕ್ಸಾಂಪಲ್ ಆಗುತ್ತೆ. ಸೊ ಇಲ್ಲಿ ಕಾಂಪೋಸ್ಟ್ ಇಂದ ಹಿಡಿದು, ಪೊಲ್ಯೂಷನ್ ಕಂಟ್ರೋಲ್ ಇಂದ ಹಿಡಿದು, ಹಾಸ್ಪಿಟಲ್ ಫೆಸಿಲಿಟೀಸ್ ಇಂದ ಹಿಡಿದು, ಮತ್ತೆ ರೋಗಗಳಿಂದ ರೋಗಗಳ ಇನ್ಫಾರ್ಮೇಶನ್, ಮತ್ತೆ ಹ್ಯೂಮನ್ ಬಾಡಿ ಸ್ಟ್ರಕ್ಚರ್ ಬಗ್ಗೆ ಇರ್ಬೋದು, ಮತ್ತೆ ವೆಜಿಟೇಬಲ್ಸ್ ಬಗ್ಗೆ ಇರ್ಬೋದು. ಸೊ ಪ್ರತಿಯೊಂದನ್ನು ಅವ್ರ ಮಾಡೆಲ್ಸ್ ಮೂಲಕ ಆರೋಗ್ಯದ ಬಗ್ಗೆ ಹಾಗೂ ಪೊಲ್ಯೂಷನ್ ಬಗ್ಗೆ ಮತ್ತೆ ಫಿಸಿಕಲ್ ಕ್ವಾಂಟಿಟೀಸ್ ಬಗ್ಗೆ ಎಲ್ಲದರಲ್ಲೂ ಕೂಡ ಅವರವರ ವಿವಿಧವಾಗಿರ್ತಕ್ಕಂಥ ಆಕ್ಟಿವಿಟೀಸ್ನ ಮಾಡಿ ಆ ಆಕ್ಟಿವಿಟೀಸ್ನ ಮೂಲಕ ಎಲ್ರಿಗೂ ವಿವರಣೆಗಳನ್ನ ಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳಿಬೇಕು. ಪ್ರತಿಯೊಬ್ಬರು ಕೂಡ ವೈಜ್ಞಾನಿಕವಾಗಿ ಯೋಚನೆ ಮಾಡುವಂತ ಕಾಲ ಆಗ್ಬೇಕಿದು ಅಂತೇಳಿ ಈ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು ಹಾಗೂ ನಮ್ಮ ಈ ಎಲ್ಲ ಆಕ್ಟಿವಿಟೀಸ್ಗೆ ಸಹಕಾರ ಕೊಟ್ಟಂತ ಪೋಷಕರಿಗೆ, ವಿದ್ಯಾರ್ಥಿಗಳೇ ಹಾಗೂ ಶಾಲಾ ಸಿಬ್ಬಂದಿಗೆ, ಮ್ಯಾನೇಜ್ಮೆಂಟ್ಗೆ.
ಮತ್ತು ನಮ್ಮ ಶಾಲೆಯಲ್ಲಿ ವಿಜ್ಞಾನ ದಿನಾಚರಣೆಯ ಪ್ರಯುಕ್ತ ಎಲ್ಲ ಥರದ ಮಾಡೆಲ್ಸ್ನ ಮಕ್ಕಳ ಕಡೆಯಿಂದ ಮಾಡಿಸಿದ್ದೀವಿ. ಎಲ್ಲ ಥರದ ಮಾಡೆಲ್ಸು ಸಹ ಇಲ್ಲಿದ್ದಾವೆ. ಡ್ರಿಪ್ ಇರಿಗೇಷನ್ ಆಗಿರ್ಬೋದು, ಸ್ಪ್ರೇ ಇರಿಗೇಷನ್ ಆಗಿರ್ಬೋದು, ಕಾಂಪೊನೆಂಟ್ಸ್ ಆಫ್ ಏರ್ ಆಗಿರ್ಬೋದು, properties of air, muscular systems ಮತ್ತು ಸ್ಕೆಲಿಟನ್ಸು, ರೆಸ್ಪಿರೇಟರಿ ಸಿಸ್ಟಮ್ಸು, ಎಲ್ಲ ಥರದ ಮಾಡೆಲ್ಸು ಸಹ ನಾವು ಇಲ್ಲಿ ಮಾದರಿ ಮಾಡಿಸಿ ಹುಡುಗರ ಕಡೆಯಿಂದ ತೋರಿಸಿದ್ದೀವಿ. ಇಷ್ಟೆಲ್ಲ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮ್ಯಾನೇಜ್ಮೆಂಟಿಗೂ ಹಾಗೂ ಎಲ್ಲ ಪೋಷಕರಿಗೂ ಮಕ್ಕಳಿಗೂ ಧನ್ಯವಾದಗಳು.
The boundary of animal cell is known as cell membrane. These are ribosomes. It manufactures proteins. These are uh, lysosomes. It is called as suicide bag of cell. Mitochondria is known as the powerhouse of cell. Nucleus contains D N A and genes. A small round structure inside the nucleus is known as nucleolus. The boundary of nucleus is known as nuclear membrane. The fluid contained in the cells are known as cytoplasm. It is rough endoplasmic reticulum and it is smooth endoplasmic reticulum. R E R manufactures ribosomes and uh, smooth endoplasmic reticulum manufactures fat.